ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಜಿಲ್ಲಾ ಪಂಚಾಯತ್ ವಿಜಯಪುರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯಪುರ್ ಹಾಗೂ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಾರ್ಯಾಲಯ ಎನ್ಸಿಡಿ ಘಟಕ ವಿಜಯಪುರ್ ಮತ್ತು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸಿಂದಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನಾಚರಣೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ್ ಹಿರೇಮಠ್, ದಂತ ವೈದ್ಯರಾದ doctor Rathod, M P Sagar, lab technician Raju Nargodi ಹಾಗೂ ಇನ್ನಿತರ ವೈದ್ಯಾಧಿಕಾರಿಗಳು ಮಾತನಾಡಿ ಕ್ಯಾನ್ಸರ್ ರೋಗದ ಕುರಿತು ಜಾಗೃತಿ ಮೂಡಿಸಿದರು. ಕ್ಯಾನ್ಸರ್ ಎಂಬುದು ದೇಹದ ಕೋಶಗಳು ಸಹಜವಾಗಿ ವಿಭಜನೆಯಾಗುವ ಮತ್ತು ನಿಯಂತ್ರಣವಿಲ್ಲದ ಬೆಳೆಯುವ ಕಾಯಿಲೆಯಾಗಿದೆ. ಇದು ದೇಹದ ಯಾವುದೇ ಭಾಗದಲ್ಲಿ ಆರಂಭವಾಗಬಹುದು ಮತ್ತು ಕೆಲವೊಮ್ಮೆ ಇತರೆ ಅಂಗಗಳಿಗೆ ಹರಡಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದ್ರಂತ ನಿಮಗೆ ಹೇಳ್ಬೇಕಂದ್ರೆ ಯಾವುದೇ ರೋಗ ಆಗಕ್ಕೆ ಈಗಿನ ಕಾಲದಲ್ಲಿ ಎಲ್ಲವೂ ಕ್ಯೂರೇಬಲ್ ಅದಾವ. ಆದ್ರೆ ಅದಕ್ಕೆ ಏನದಲ್ಲ, ಅದ್ರ ಬಗ್ಗೆ ಅವೇರ್ನೆಸ್ ಇರ್ಬೇಕು. ಸೊ ಹಾಗಾಗಿ ತಾವು ಎಲ್ಲ ಏನ್ ಹೇಳ್ಬೇಕಂದ್ರೆ, ಕ್ಯಾನ್ಸರ್ ಅಂದ್ರೆ ಇದು ಭಯಾನಕ ರೋಗ ಅಲ್ಲ, ಆದ್ರೆ ಇದು ಭಯ ಪಟ್ಟುಕೊಂತ ಇರುವಂತ ರೋಗ ಅಲ್ಲ. ಸರಿಯಾದ ಸಮಯಕ್ಕೆ ಗೊತ್ತಾದ್ರೆ, ಸರಿಯಾದ ಟ್ರೀಟ್ಮೆಂಟ್ ಕೊಟ್ರೆ ಇದು ಕ್ಯೂರೇಬಲ್. ಕಿದ್ವಾಯಿ ಅಂತ ಹಾಸ್ಪಿಟಲ್ ಅದಾವ ಸಾಕಷ್ಟು. ಇದಕ್ಕ ನಮಗ ಗೊತ್ತಿರ್ಬೋದು, ಎಲ್ಲರೂ ಬಹಳಷ್ಟು ಸಹಾಯ ಮಾಡ್ತಾರೆ, ಕೋಟ್ಯಾನುಗಟ್ಟಲೆ ಸಹಾಯ ಮಾಡ್ತಾ ಇದಾರೆ. ಅಂತ ಒಂದು ಇದ್ರೊಳಗ ಈ ಕ್ಯಾನ್ಸರ್ ಡೇ ಆಚರಣೆ ಮಾಡ್ತಾ ಇದ್ವಿ. ಕ್ಯಾನ್ಸರ್ ಡೇ ಅಷ್ಟಿಷ್ಟಲ್ಲ, ಇದು ವಿಶ್ವವ್ಯಾಪಿ ನಡೆದ. ಫಸ್ಟ್ ನಮ್ಮ ವರ್ಲ್ಡ್ ನಾಗೆ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ಇರೋದು ಚೀನಾದಲ್ಲಿ, ಎರಡನೇದು ಆ, ಅಮೆರಿಕಾದಲ್ಲಿ. ನಾವು ಐದನೇ ನಂಬರ್ ಬರ್ತೀವಿ. ಚೀನಾ ಇಂತ ಮುಂದುವರೆದಂತದ್ದು ಎಲ್ಲನೂ.